ವಿಜಯಪುರ ನೂತನ ಗ್ರಾಮ ಪಂ ಅಧ್ಯಕ್ಷರಾದ ಹೊಸಹಳ್ಳಿ ಮುನೇಗೌಡ ಅವಿರೋಧ ಆಯ್ಕೆ. ವಿಜಯಪುರ ಹೋಬಳಿ ಬಿಜ್ಜವಾರ ಗ್ರಾಮ ಪಂ ಸಭಾಂಗಣದಲ್ಲಿ ರಾಮಸ್ವಾಮಿಯವರ ರಾಜೀನಾಮೆಯಿಂದ ತೆರವಾಗಿದಗದ ಅಧ್ಯಕ್ಷರ ಆಯ್ಕೆಯಲ್ಲಿ ಒಂದು ನಾಮಪತ್ರ ಹಾಕಿದ್ದು ಅವಿರೋಧವಾಗಿ ಮುನೇಗೌಡ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ನಾಗೇಂದ್ರಬಾಬು ಹೇಳಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಮುನೇಗೌಡ ಮಾತನಾಡಿ, ನಮ್ಮ ಸರ್ಕಾರ ರಾಜ್ಯದಲ್ಲಿ ಉತ್ತಮ ಆಡಳಿತ ನೀಡುತ್ತಿದ್ದು, ಗ್ರಾಮ ವ್ಯಾಪ್ತಿಯಲ್ಲಿ ಹೆಚ್ಚಿನ ಅನುದಾನ ತಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುತ್ತೇನೆ ಎಂದರು. ಬಮುಲ್ ನಿದೇರ್ಶಕ ಎಸ್ ಪಿ ಮುನಿರಾಜು ಮಾತನಾಡಿ, ಗ್ರಾಮ ಪಂ ವ್ಯಾಪ್ತಿಯಲ್ಲಿ ಜನರ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅಧ್ಯಕ್ಷರು ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂದರು. ತಾಲ್ಲೂಕು ಪಂ ಸದಸ್ಯರಾದ ಭೀಮಾರಾಜ್ ಮಾತನಾಡಿ, ಬಿಜ್ಜವಾರ ಗ್ರಾಮ ಪಂ ಯಲ್ಲಿ ಈವರೆಗೆ ಆಡಳಿತ ನೀಡಿರುವ ಅಧ್ಯಕ್ಷರು ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಮುನೇಗೌಡ ಸಹ ಅವರಂತೆ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಚಿನ್ನಪ್ಪ ಮಾತನಾಡಿ, ಬಿಜ್ಜವಾರ ಗ್ರಾಮ ಪಂ ವ್ಯಾಪ್ತಿಯಲ್ಲಿ ಉತ್ತಮ ಕೆಲಸ ಕಾರ್ಯಗಳನ್ನು ನೂತನ ಅಧ್ಯಕ್ಷರು ಮಾಡಬೇಕು. ಎಲ್ಲಾ ಗ್ರಾಮ ಪಂ ಸದಸ್ಯರ ಸಹಕಾರದಿಂದ ಅಧ್ಯಕ್ಷರ ಅವಧಿಯಲ್ಲಿ ಉತ್ತಮ ಕಾರ್ಯಗಳು ಅಗಲಿ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂ ಮಾಜಿ ಅಧ್ಯಕ್ಷರಾದ ರಾಮಸ್ವಾಮಿ, ಅಂಬಿಕಾ, ಮಹದೇವ್, ಗ್ರಾಮ ಪಂ ಸದಸ್ಯರು, ಎಲ್ಲಾ ರಾಜಕೀಯ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು, ಪಿಡಿಒ ಸತೀಶಕುಮಾರ್, ಪಂ ಸಿಬ್ಬಂದಿವರ್ಗ ಹಾಜರಿದ್ದರು.
ಒಳ್ಳೆಯದಾಗಲಿ. ನಿಮ್ಮ ಕನಸು ನನಸಾಯಿತು. ಇನ್ನೂ ಹೆಚ್ಚಿನ ಅನುದಾನ ತಗೊಂಬಂದು.
ನಾಗೇಂದ್ರ ಬಾಬು ಅಂತ, ನಾನು ಮೀನುಗಾರಿಕೆ ಸಹಾಯಕ ನಿರ್ದೇಶಕರು, ದೇವನಹಳ್ಳಿ ತಾಲೂಕು. ನನಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅವರ ಆದೇಶದಂತೆ ಇಂದು ದೇವನಹಳ್ಳಿ ತಾಲೂಕು ಬಿಜ್ಜವಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಉಳಿಕೆ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಆದೇಶಿಸಲಾಗಿತ್ತು. ಅದರಂತೆ ಇಂದು ನಿಗದಿಪಡಿಸಲಾಗಿ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಕೇವಲ ಮುನೇಗೌಡ ಎಂ ಅವರು ಮಾತ್ರ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಸದರಿ ನಾಮಪತ್ರವು ಕ್ರಮಬದ್ಧವಾಗಿರುವುದರಿಂದ ಅದನ್ನು ಅಂಗೀಕರಿಸಲಾಯಿತು. ಮತ್ತು ಹಾಗೆ ಸದರಿರವರನ್ನ ಇನ್ನು ಉಳಿಕೆ ಅವಧಿಗೆ ಈ ಬಿಜ್ಜವಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಯಿತು.
ಕಾರಣಕರ್ತರಾದ ಗ್ರಾಮ ಪಂಚಾಯತಿ ಊರಿನ ಮುಖಂಡರುಗಳಾದ ಎಲ್ಲರ ಸಹಕಾರದಿಂದ ನಾನು ಅಧ್ಯಕ್ಷರಾಗಿದ್ದೀನಿ. ಹಾಗೂ ಇಲ್ಲಿ ಹನ್ನೊಂದು ಹನ್ನೆರಡು ಹನ್ನೊಂದು ಜನ ಹನ್ನೆರಡು ಜನ ಡೈರೆಕ್ಟರ್ಗಳು ಮೆಂಬರ್ಗಳಾದಂಥವರು ನಮಗೆ ಸಹಕಾರ ಕೊಟ್ಟು ಏನು ಯಾವುದು ಭೇದ, ಪಕ್ಷ ಭೇದ ಏನು ಮರೆತು ನನ್ನ ಅಧ್ಯಕ್ಷ ಮಾಡೋಕೆ ಅವಕಾಶ ಮಾಡಿಕೊಟ್ಟವ್ರೆ. ಅದರಲ್ಲಿ ಮೇಯ್ನು ಹನ್ನೆರಡು ಹನ್ನೊಂದು ಹನ್ನೆರಡು ಜನ ನಂಬರ್ಗಳು ಹಾಗೂ ಮುಖಂಡರುಗಳು ನನಗೆ ಸಾಥ್ ಕೊಟ್ಟು ನನ್ನ ಪಕ್ಷ ಭೇದ ಯಾವುದು ಇಲ್ದಂಗೆ ನನಗೆ ಅನುಕೂಲ ಮಾಡಿಕೊಟ್ಟವ್ರೆ. ನಾನು ಅದೇ ಥರ ಮುಂದೆ ಅವ್ರಿಗೆ ಯಾವುದು ಕೆಟ್ಟ ಹೆಸರು ಕರ್ದಿರ ಒಂದು ಚರಂಡಿ ಕೆಲಸ, ಚರಂಡಿ ಸ್ವಚ್ಛತೆ ಆಗ್ಬೋದು, ನೀರಿನ ಸ್ವಚ್ಛತೆ ನೀರ್ದಾಗ್ಬೋದು, ಕುಡಿಯೋ ನೀರ್ದಾಗ್ಬೋದು, ಹಾಗೂ ಬೀದಿ ದೀಪ ಆಗ್ಬೋದು, ಪ್ರತಿಯೊಂದು ಯಾರಿಗೂ ಒಂದು ಒಂದು ರಸ್ತೆಗಳಾಗ್ಬೋದು, ಒಂದು ಈ ಖಾತೆ ಆಗ್ಬೋದು, ಪ್ರತಿಯೊಂದು ಕ್ಲೀನಾಗಿ ಯಾರಿಗೂ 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 ಒಂದು ಇದು ಭೇದ ಭಾವ ಇಲ್ದಂಗೆ ಎಲ್ಲರಿಗೂ ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಜ್ಜವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನನ್ನ ಸಹೋದರನಾದ ಮಾದೇವಪ್ಪ ಅಧ್ಯಕ್ಷ ಮಾಡಿ, ತದನಂತರ ರಾಮಸ್ವಾಮಿ ಅಧ್ಯಕ್ಷರು ಮಾಡಿ, ತದನಂತರ ಇವತ್ತು ಮುನೇಗೌಡರನ್ನ ಅಧ್ಯಕ್ಷ ಮಾಡಿ, ಎಲ್ಲರೂ ಮೂರು ಜನನು ಸುಸೂತ್ರವಾಗಿ ಜೆ ಡಿ ಎಸ್ ಕಾಂಗ್ರೆಸ್ ಏನು ಭೇದ ಭಾವ ಇಲ್ಲದಂತೆ ಎಲ್ಲ ಎಲ್ಲ ಮೆಂಬರ್ಗಳು ಸೇರಿ ಏನು ಒಂಚೂರು ಗಲಾಟೆ ಇನ್ನೊಂದು ಮತ್ತೊಂದು ಏನು ನಮ್ಮ ಪಂಚಾಯತಿಯಲ್ಲಿ ಬಹಳ ಸೂಕ್ಷ್ಮತೆಯಿಂದ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಂಡು ಎಲ್ಲ ಮೀಟಿಂಗ್ ಇಂದ ಹಿಡಿದು ಎಲ್ಲ ಒಂದು ಕೆಲಸಗಳನ್ನು ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಇವರ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳಿಗೂ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಎಲ್ರಿಗೂ ನನ್ನ ಹೃತ್ಪೂರ್ವವಾದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಬಿಜ್ಜವಾರ ಗ್ರಾಮ ಪಂಚಾಯಿತಿಯ ನೂತನವಾಗಿ ನಮ್ಮ ಹೊಸಳ್ಳಿಯ ಮುನೇಗೌಡರು ಇವತ್ತು ಆಯ್ಕೆ ಆಗಿರ್ತಾರೆ. ಹಿಂದೆ ನಡೆದಂಥ ಒಡಂಬಡಿಕೆಯಲ್ಲಿ ನಮ್ಮ ರಾಮಸಮಣ್ಣವರು ಅಧ್ಯಕ್ಷರಾಗಿ ಅವರು ರಾಜೀನಾಮೆ ಕೊಟ್ಟ ನಂತರ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಎಲ್ಲರನ್ನೂ ಒಡಂಬಡಿಕೆ ಮಾಡ್ಕೊಂಡು ಇವತ್ತು ನಮ್ಮ ಮುನೇಗೌಡರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಂತಕ್ಕಂಥ ಎಲ್ಲರಿಗೂ ಮುಖಂಡರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ನಮ್ಮ ಮುನೇಗೌಡಣ್ಣವರು ಎಲ್ಲರೂ ಪಕ್ಷಾತೀತವಾಗಿ ಎಲ್ಲ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ.
ಬಿಜ್ಜವಾರ ಗ್ರಾಮ ಪಂಚಾಯಿತಿಗೆ ಬಡ ಒಡಂಬಡಿಕೆ ಪ್ರಕಾರ ಇವತ್ತು ನೂತನವಾಗಿ ಈ ನಮ್ಮ ಕಳೆದ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಸೋಮಣ್ಣನವರು ಸ್ಥಾನವನ್ನು ತೆರವಾಗಿರೋದ್ರಿಂದ ಆ ಸ್ಥಾನಕ್ಕೆ ನಮ್ಮ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಮುನೇಗೌಡರವರು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ವಿಧಾನಸಭಾ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಏನು ಅಪ್ರಥಮಗೆ ಅವರು ಇವತ್ತು ನೂತನವಾಗಿ ಅಧ್ಯಕ್ಷರಾಗಿ ಇನ್ನೇನು ಕೆಲವೇ ದಿನದಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಇರೋದ್ರಿಂದ ಈ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳ ನಮ್ಮ ಪಕ್ಷದ ಮುಖಂಡರು, ಸಾರ್ವಜನಿಕರು ಹಾಗೂ ಏನು ಇವತ್ತು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಹೆಚ್ಚಿನ ಸ್ವಲ್ಪ ಒತ್ತನ್ನು ಕೊಟ್ಟು ಈ ಭಾಗದಲ್ಲಿರ್ತಕ್ಕಂಥ ಜಲವಂತ ಸಮಸ್ಯೆಗಳಿಗೆ ಸ್ಪಂದಿಸಿ ಇವತ್ತು ಒಳ್ಳೆ ಉತ್ತಮವಾದಂಥ ಕೆಲಸವನ್ನು ಮಾಡಲಿ. ಜೊತೆಗೆ ಅವರಿಗೆ ಇವತ್ತು ನಮ್ಮ ಸರ್ಕಾರ ಜೊತೆಯಲ್ಲಿದೆ, ನಮ್ಮ ಮಂತ್ರಿಗಳು ಸಹ ಅವರು ಜೊತೆಯಲ್ಲಿದ್ದಾರೆ. ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಏನು ಕೊರತೆ ಇದೆ, ನೀರಿಂದಾಗಿರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಚರಂಡಿ ಇರ್ಬೋದು, ಮೊದಲನೇ ಆದ್ಯತೆ ಕೊಡಬೇಕು ಅಂತ ನಾನಂತೂ ಮುನೇಗೌಡನವ್ರಿಗೆ ಹೇಳಿ, ಏನು ಇವತ್ತು ತಮ್ಮೆಲ್ಲ ಬೆಂಬಲರು ಬೆಂಬಲಿಗರು ಇವತ್ತು ಸದಸ್ಯರು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಉತ್ತಮವಾದಂಥ ಕೆಲಸವನ್ನು ಮಾಡಲಿ ಅಂತ ಅವರಿಗೆ ಶುಭವನ್ನು ಹಾರೈಸಿ, ಇವತ್ತೇನು ಇವತ್ತು ಆ ಒಂದು ಅಧ್ಯಕ್ಷರ ಒಂದು ಇದಕ್ಕೆ ಎಲ್ಲ ಶ್ರಮಿಸಿರ್ತಕ್ಕಂಥ ಗೌರವಾನ್ವಿತ ಉಪಾಧ್ಯಕ್ಷರು, ಮಾನ್ಯ ಎಲ್ಲ ಸದಸ್ಯರಿಗೂ ನನ್ನ ಅಭಿನಂದನೆಗಳು ತಿಳಿಸ್ತೀನಿ.